ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಒಂದು ಒಳ್ಳೆ ತಿಳಿ ಸಾಂಬಾರು, ಬೇಳೆ ತಿಳಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ತಿಳಿ ಸಾಂಬಾರು ಹೆಂಗಿರಬೇಕು ಅಂತಂದರೆ, ಯಾವ ಇದ್ರ ಮುಂದೆ ತರಕಾರಿ ಸಾಂಬಾರು ಕೂಡ ಏನೂ ಇಲ್ಲಪ್ಪ ಅನ್ಬೇಕು. ಯಾವ್ದಾರ ಮದುವೆ ಮನೆಗೆ ಹೋದಾಗ ನಾವು ತಿಳಿ ಸಾಂಬಾರು ಊಟ ಮಾಡಿದಾಗ ಯಾರಪ್ಪ ಭಟ್ರು ಇಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂತೀವಿ. ಸೊ ಆ ರೀತಿಯಾಗಿ ನಾನಿವತ್ತು ಭಟ್ರ ಶೈಲಿನಲ್ಲೇ ತಿಳಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ರುಚಿಕರವಾಗಿ ಸಿಂಪಲ್ ವೇನಲ್ಲೇ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಈ ತಿಳಿ ಸಾಂಬಾರು ಮಾಡಲಿಕ್ಕೆ ಮೊದಲೇದಾಗಿ ನಾವು ಬೇಳೆನ ಬೇಯಿಸ್ಕೋಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಒಂದು 2 ಲೋಟ ನೀರನ್ನ ಹಾಕೋತಾ ಇದ್ದೀನಿ. ಮತ್ತು ಈಗ ಒಂದು 50 ಗ್ರಾಮ್ನಷ್ಟು ತೊಗರಿ ಬೇಳೆ ಇರುತ್ತಲ್ವ, ಸಾಂಬಾರು ಬೇಳೆ, ಅದನ್ನು ಒಂದು ಸ್ವಲ್ಪ ತೊಳ್ಕೊಂಡ್ಬಿಟ್ಟು ಇವಾಗ ಹಾಕೋತಾ ಇದ್ದೀನಿ. ಈಗ 2 ಫುಲ್ಲು ಹಣ್ಣಾಗಿರೋ ಅಂಥ ಟೊಮೆಟೊ ಹಣ್ಣನ್ನು ಹಾಕೋತಾ ಇದ್ದೀನಿ. ಟೊಮೆಟೊ ಹಣ್ಣು ಹಾಕಿದರೆ ಒಂದು ಸ್ವಲ್ಪ ಸ್ವೀಟ್ ಚೆನ್ನಾಗಿ ಬರುತ್ತೆ, ಅದು ಸ್ವೀಟ್ನೆಸ್ ಆಗಿ. ಸೊ ಹಂಗಾಗಿ 2 ಹಾಕ್ತಾ ಇದ್ದೀನಿ. ಮತ್ತು ಒಂದು ಎರಡೆರಡು ಮೆಣಸಿನ್ಕಾಯಿನ ಕಟ್ ಮಾಡಲಿಲ್ಲ, ಹಂಗೆ ಹಾಕ್ತಾ ಇದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ, ಒಂದು 1/4 ಸ್ಪೂನಷ್ಟು. ಸೊ ಇದಿಷ್ಟನ್ನು ಹಾಕಿ ಈಗ ಒಂದು ಸ್ವಲ್ಪ ಎಣ್ಣೆನ ಬಿಡ್ತಾ ಇದ್ದೀನಿ ಮೇಲೆ. ಸೊ ಇದಿಷ್ಟನ್ನು ಹಾಕಿ ಇವಾಗ ಕುಕ್ಕರ್ ಅಥವಾ ನೀವು ಪಾತ್ರೆಯಲ್ಲಿ ಮಾಡ್ತಿದ್ರೆ ಹಂಗೆ ಬೇಯಿಸಿ. ಕುಕ್ಕರ್ ಆದರೆ ಮಿನಿಮಮ್ ಒಂದು 2ರಿಂದ 3 ವಿಷಲ್ ಹೊಡಿಸ್ಬೇಕಾಗುತ್ತೆ, ಯಾಕಂದರೆ ಬೇಗ ಬೇಳೆ ಬೇಯೋದಿಲ್ಲ. ಹಂಗಾಗಿ 2ರಿಂದ 3 ವಿಷಲ್ ಅಂತೂ ಹೊಡಿಲೇಬೇಕು, ಅಷ್ಟು ಚೆನ್ನಾಗಿ ಬೇಯಿಸ್ಬೇಕು. ಹಂಗಿದ್ರೆ ಬೇಳೆ ಚೆನ್ನಾಗಿ ಬೇಯುತ್ತೆ. ಸೊ ಇವಾಗ ಕುಕ್ಕರ್ನ ಮುಚ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ ಬೇಕು ಅಂತಂದರೆ, ಯಾಕಂದರೆ ಇದು tilisaru ತೆಳ್ಳಗಿರಬೇಕು, ಹಂಗಾಗಿ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡು ಇವಾಗ ಮುಚ್ತಾ ಇದ್ದೀನಿ. ಒಂದು 3 ವಿಷಲ್ ಒಡಿಸಿದಾದ್ಮೇಲೆ ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬೆಂದಿದಾವೆ ಅಂತ. ಸೊ ಈಗ ಬೇಳೆನೂ ಕೂಡ ಸಖತ್ತಾಗಿ ಬೆಂದಿದಾವೆ, ಮೆತ್ತಗ ಹಂಗೆ. ನೀವು ಒಂದ್ಸಲ ಅದನ್ನು ಚೂಟ್ ನೋಡಿ ಗೊತ್ತಾಗುತ್ತೆ ನಿಮಗೆ ಬೇಳೆ ಬೆಂದಿದಾವೆ ಇಲ್ಲ ಅಂತ. ಸೊ ಈ ರೀತಿಯಾಗಿ ಬೇಳೆನ ಫಸ್ಟ್ ನಾವು ರೆಡಿ ಮಾಡ್ಕೊಂಡ್ವಿ. ಈಗ ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಬೇಕು. ನಾವು ಒಗ್ಗರಣೆ ಯಾವ ರೀತಿ ಹಾಕೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಈಗ ಇನ್ನೊಂದು ಪಾತ್ರೆ ತಗೊಂಡಿದ್ದೀನಿ, ಒಂದು ಸಾಂಬಾರು ಮಾಡೋ ಅಷ್ಟು ಆಗೋ ಅಂತ ಒಂದು ಸೈಜಿನ ಪಾತ್ರೆನ. ಅದಕ್ಕೀಗ ಒಂದು 2 ಸ್ಪೂನಷ್ಟು ಎಣ್ಣೆನ ಬಿಟ್ಕೋತಾ ಇದ್ದೀನಿ. ಸೊ ಎಣ್ಣೆನ ಬಿಟ್ಕೊಂಡ ನಂತರ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕೋತಾ ಇದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಬೆಳ್ಳುಳ್ಳಿನ ನಾನು ಜಜ್ಬಿಟ್ಟು ಹಾಕೋತಾ ಇದ್ದೀನಿ. ಇದು ಜವಾರಿ ಬೆಳ್ಳುಳ್ಳಿ, ಹಂಗಾಗಿ ಸಿಪ್ಪೆ ಸುಲ್ದಿಲ್ಲ, ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ಸೊ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕೊಂಡ್ರೆ ಫ್ಲೇವರು ಟೇಸ್ಟು ಇನ್ನೂ ಚೆನ್ನಾಗೇ ಬರುತ್ತೆ. ಹಂಗಾಗಿ ಒಂದು 2ರಿಂದ 3 ಜವಾರಿ ಬೆಳ್ಳುಳ್ಳಿ ಪೀಸ್ಗಳನ್ನ ಹಾಕ್ಕೊಂಡಿದ್ದೀನಿ. ಈಗ ಒಂದೆರಡು ಹಸಿಮೆಣ್ಸಿಕಾಯಿನ ಉದ್ದವಾಗಿ ಸೀಳಿ ಮತ್ತೆ ಒಂದೆರಡು ಒಣ ಮೆಣಸಿನ್ಕಾಯಿನ ಕೆಂಪು ಮೆಣಸಿನ್ಕಾಯಿ ತಗೊಂಡು ಹಾಕೊಂಡಿದ್ದೀನಿ. ಸೊ ಇದನ್ನು ಹಾಕೊಂಡು ಇವಾಗ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸೊ ಇದನ್ನು ಕೂಡ ಒಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಈಗ ಸ್ವಲ್ಪ ಕರಿಬೇವುಗಳನ್ನ ಹಾಕೋತಾ ಇದ್ದೀನಿ. ಇದನ್ನ ಲಾಸ್ಟಲ್ಲಿ ಯಾಕೆ ಹಾಕೊಂಡೆ ಅಂತಂದರೆ, ಸ್ಟಾರ್ಟಿಂಗ್ ಯಾಕೆಂದರೆ ಎಣ್ಣೆನಲ್ಲಿ ಸೀದೋಗ್ಬಿಡುತ್ತೆ. ಸೊ ಹಂಗಾಗಿ ಲಾಸ್ಟಲ್ಲಿ ಹಾಕೊಂಡಿದ್ದೀನಿ. ನಾವು ಹಾಕೊಂಡಿರೋ ಐಟಮ್ಸ್ ಎಲ್ಲ ಮೀಡಿಯಂ ಫ್ರೈ ಮಾಡ್ಕೋಬೇಕು, ಯಾಕಂದ್ರೆ ಫುಲ್ ಫ್ರೈ ಮಾಡೋ ಹಾಗಿಲ್ಲ, ಯಾಕಂದರೆ ಇದನ್ನ ಮತ್ತೆ ಕುದಿಸ್ತೀವಿ ನಾವು. ಸೊ ಅದಕ್ಕೋಸ್ಕರ ಎಲ್ಲ ಮೀಡಿಯಂ ಫ್ರೈ ಮಾಡ್ಕೊಂಡ್ರೆ ಸಾಕು. ಈಗ ಒಗ್ಗರಣೆ ಎಲ್ಲ ರೆಡಿ ಆದಮೇಲೆ ನಾವೇನು ಬೇಳೆನ ಬೇಯಿಸಿ ಇಟ್ಕೊಂಡಿದ್ವಲ್ವ, ಅದನ್ನು ಅಷ್ಟೂ ಇದಕ್ಕೆ ಹಾಕೋತಾ ಇದ್ದೀನಿ.
ಈಗ ನಾನು ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ, 1 ಸ್ಪೂನಷ್ಟು. ಮತ್ತೆ ಇದಕ್ಕೆ ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ, MTR sambar ಪುಡಿ. ನೀವು ಮನೆ ಸಾಂಬಾರು ಇದ್ದರೆ ಮನೆ ಸಾಂಬಾರು ಪುಡಿನೇ ಹಾಕೋಬೋದು. 1.5 ಸ್ಪೂನ್ ಹಾಕೋತಾ ಇದ್ದೀನಿ. ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ನೀರೇನಾರ ಎಷ್ಟು ಬೇಕೋ ಅಷ್ಟು ನೀವು ಆ್ಯಡ್ ಮಾಡಿಕೊಂಡು ಕುದಿಯೋದಕ್ಕೆ ಬಿಡಬೇಕಾಗುತ್ತೆ. ನಾನು 1 ಲೋಟ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ಮತ್ತೆ ಎಕ್ಸ್ಟ್ರಾ. ಸೊ ಇವಾಗ ಕುದಿಯೋ ತನಕ ಬಿಡ್ತೀನಿ. ಈಗ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ ಅಲ್ವಾ. ಇವಾಗ ಇದಕ್ಕೆ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನ ಈ ರೀತಿ ಹಿಂಡಿ ನೀರು ಮಾಡಿಕೊಂಡು ಅದನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಹುಳಿ ಇದ್ದಷ್ಟು ಚೆನ್ನಾಗಿ ಬರುತ್ತೆ ತಿಳಿ ಸಾಂಬಾರು. ಸೊ ಹಂಗಾಗಿ ಅದನ್ನ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಅವಾಗ ಹಾಕೋತಾ ಇದ್ದೀನಿ. ಹಾಕೊಂಡು ಅದ್ರ ಕೂಡ ಒಂದು ಸ್ವಲ್ಪ ಕುದಿಲಿಕ್ಕೆ ಬಿಡಿ. ಮತ್ತೆ ಮತ್ತೆ ಹುಣಸೆಹಣ್ಣು ಹುಳಿ ಒಂದು ಸ್ವಲ್ಪ ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಇದಕ್ಕೆ ಸ್ವಲ್ಪ ಒಂದು ಬೆಲ್ಲದ ಚೂರನ್ನ ಹಾಕೋತಾ ಇದ್ದೀನಿ. ಆಲ್ಮೋಸ್ಟ್ ಯಾರು ಬೆಲ್ಲ ಹಾಕೋಕೆ ಇಷ್ಟಪಡಲ್ಲ, ಬಟ್ ಸ್ವೀಟ್ನೆಸ್ ಚೆನ್ನಾಗಿ ಬರುತ್ತೆ ಇದು ತಿಳಿ ಸಾಂಬಾರಿಂದು. ಹಂಗಾಗಿ ಒಂದು ಸ್ವಲ್ಪ ಬೆಲ್ಲನ ಹಾಕೋತಾ ಇದ್ದೀನಿ. ಈಗ ಬೆಲ್ಲನ ಹಾಕೊಂಡ್ಬಿಟ್ಟು ಅದನ್ನು ಕೂಡ ಒಂದು ಸ್ವಲ್ಪ ಮಿಕ್ಸ್ ಮಾಡಿ. ಈಗ ನೆಕ್ಸ್ಟ್ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಲಾಸ್ಟಲ್ಲಿ ಈ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಒಂದು ಸ್ವಲ್ಪ ಕುದಿಯೋದಕ್ಕೆ ಬಿಟ್ಬಿಟ್ರೆ ರೆಡಿ ಆಯಿತು ಅಂತಾನೆ. ಈಗ ತಿಳಿ ಸಾಂಬಾರು ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಬೇಳೆ ಗಿಳೆ ಎಲ್ಲ ಚೆನ್ನಾಗಿ ಬೆಂದಿದ್ದಾವೆ. ಇವಾಗ ಸಾಂಬಾರು ಕೂಡ ಸ್ಮೆಲ್ಲು ಸಖತ್ತಾಗೆ ಬರ್ತಾ ಇದೆ ತಿಳಿ ಸಾರಿಂದು. ಸೊ ಇವಾಗ ಇದನ್ನು ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ತಟ್ಟೆಗೆ ಅನ್ನ ಹಾಕಿ ಅನ್ನಕ್ಕೆ ಸಾಂಬಾರು ಬಿಟ್ಕೊಂಡು ಅದ್ರ ಜೊತೆ ಒಂಚೂರು ಉಪ್ಪಿನಕಾಯಿನ ಹಾಕೊಂಡು ತಿನ್ನಬೇಕು ಅಷ್ಟೇ. ಸೊ ಉಪ್ಪಿನಕಾಯಿ ಇತ್ತು ಅಂದರೆ ಒಂದು ಟೇಸ್ಟ್ ಸಖತ್ತಾಗೆ ಕೊಡುತ್ತಿದ್ದು. ನೋಡ್ಕೊಂಡ್ರಲ್ವಾ ಭಟ್ರು ಹೇಗೆ ಮಾಡ್ತಾರೆ ಅಂತ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ರೆಸಿಪಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. So thanks for watching.